ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ತಾವೆಲ್ಲ ದಿನಾಂಕ 15-11-2025ರಂದು ಒಂದು ತಾತ್ಕಾಲಿಕ ಅಂಕಗಳ ಲಿಂಕನ್ನು ಓಪನ್ ಮಾಡಿ ತಮ್ಮ ತಮ್ಮ ಅಂಕಗಳನ್ನು ನೀವೇನು ನೋಡ್ಕೊಂಡಿದ್ರಿ. ಸೊ ಈ ದಿನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಒಂದು ತಾತ್ಕಾಲಿಕ ಫಲಿತಾಂಶಗಳ ಪ್ರಕಟಣೆ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಸೊ ಇದೊಂದು ಬಿಗ್ ಅಪ್ಡೇಟ್. ಸೊ ಕೆಲವೇ ಕ್ಷಣಗಳಲ್ಲಿ ತಾತ್ಕಾಲಿಕ ಫಲಿತಾಂಶಗಳ ಕಟ್ ಆಫನ್ನು ಮತ್ತು ಯಾವ ಥರ ಮಾಡಿದ್ದಾರೆ, ಸ್ಲಾಟ್ ವೈಸ್ ಯಾವ ಥರ ರಿಸಲ್ಟ್ ಅನೌನ್ಸ್ ಮಾಡಿದ್ದಾರೆ, ಎಲ್ಲವನ್ನು ಕೂಡ ಈ ಒಂದು ತಾತ್ಕಾಲಿಕ ಫಲಿತಾಂಶಗಳ ಪ್ರಕಟಣೆ ಅನ್ನೋ ಒಂದು ಇದರಲ್ಲಿ ಹೊರಡಿಸಿದ್ದಾರೆ. ಅದನ್ನು ನೋಡ್ತಾ ಹೇಳ್ತಾ ಹೋಗ್ತೀನಿ. ಸೊ ನೀವು ನೋಡ್ತಾ ಹೋಗಿ ಸ್ನೇಹಿತರೆ. ಸೊ ಇಲ್ಲೇನು ಏನು ತಾತ್ಕಾಲಿಕ ಫಲಿತಾಂಶಗಳ ಪ್ರಕಟಣೆ ಮಾಡಬೇಕಾದ್ರೆ ಏನೆಲ್ಲ ಮಾನದಂಡವನ್ನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಪರಿಗಣನೆಗೆ ತಗೊಂಡಿದ್ದಾರೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಏನು UGC ಮಾರ್ಗಸೂಚಿಗಳಿದೆ ಮತ್ತು ರಾಜ್ಯದ ಮೀಸಲಾತಿ ನೀತಿ ಅನುಸಾರ ಏನಿದೆ ಅದರ ಥರ ತಾತ್ಕಾಲಿಕ ಫಲಿತಾಂಶಗಳನ್ನು ಅದು ಬಿಟ್ಟಿದೆ ಅಂತ ಹೇಳಿದೆ. ಆಮೇಲೆ 2025ರ ನವೆಂಬರ್ 2ರಂದು ಮೂರನೇ ಬಾರಿ KSET ಪರೀಕ್ಷೆಯನ್ನು ನಡೆಸಲಾಗಿದೆ. ಅಂದರೆ KEA ಅವರು ಮೂರನೇ ಸರಿ ನಡೆಸಿದ್ದು. ಆಮೇಲೆ ಒಟ್ಟು 11 ಜಿಲ್ಲಾ ಕೇಂದ್ರಗಳಲ್ಲಿ 33 ವಿಷಯಗಳಿಗೆ ಸೊ ಟೋಟಲ್ 1,34,826 ಜನ ಅಭ್ಯರ್ಥಿಗಳು ಎಕ್ಸಾಮನ್ನು ಅಪ್ಲಿಕೇಶನ್ ಹಾಕಿದರು. ಅದರಲ್ಲಿ 1,21,052 ಜನ ಪೇಪರ್ 1 ಮತ್ತು ಪೇಪರ್ 2 ಎರಡನ್ನು ಬರೆದಿದ್ದರು. ಆಮೇಲೆ ತಾತ್ಕಾಲಿಕ ಕೀ ಉತ್ತರಗಳನ್ನು ಬಿಟ್ಟಿದ್ದರು. ಅವೆಲ್ಲ ವಿಷಯ ತಜ್ಞರಿಂದ ಪರಿಶೀಲನೆ ಆದ ನಂತರ ದಿನಾಂಕ 15-11-2025ರಂದು ತಾತ್ಕಾಲಿಕ ಅಂಕಗಳನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಣೆ ಮಾಡಲಾಗಿತ್ತು. ಸೊ ಆ ಮೆರಿಟ್ ಪಟ್ಟಿನ ಈಗೇನು ತಾತ್ಕಾಲಿಕ ಫಲಿತಾಂಶ ಇವತ್ತು ಬಿಡ್ಬೋದು ಅಥವಾ ನಾಳೆ ಬಿಡ್ಬೋದು. ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಈ ಶುಕ್ರವಾರ ಅಥವಾ ಶನಿವಾರ 100% ರಿಸಲ್ಟ್ ಬಿಡ್ತಾರೆ. ಸೊ ಈಗ ಇದು ಈಗ 7:45ಗೆ ಅಪ್ಲೋಡ್ ಆಗಿದೆ ವೆಬ್ಸೈಟಲ್ಲಿ. ಸೊ ಮೋಸ್ಟ್ಲಿ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಕಟ್ ಆಫ್ ಲಿಸ್ಟನ್ನ ಬಿಡ್ಬೋದು ಅಥವಾ ನಾಳೆ ಬಿಡ್ಬೋದು. ಜಸ್ಟ್ ವೆಯ್ಟ್ ಮಾಡಿ. ಸೊ KSET ಫಲಿತಾಂಶ ಗಣನೆಗೆ ಹಂತಗಳೇನಿದೆ, ಸೊ ಹಂತ 1 ಪೇಪರ್ ಮತ್ತು ಪೇಪರ್ 2 ಅಲ್ಲಿ 6% ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ 6% ಅಂತ ತಗೊಂಡಾಗ ಸೊ ಟೋಟಲ್ ಅದರ ಮೇಲೆ ಹಂತ 2ರಲ್ಲಿ ಒಟ್ಟು ಸ್ಲಾಟ್ಗಳನ್ನು ವರ್ಗವಾರು ಮತ್ತು ವಿಷಯವಾರು ವಿಂಗಡಣೆ ಮಾಡಿ ಎರಡು ಪೇಪರ್ಗಳ ಒಟ್ಟು ಅಂಕಗಳನ್ನು ಆಧರಿಸಿ ಮೆರಿಟ್ ಪಟ್ಟಿ ತಯಾರಿಸಲಾಗ್ತಾ ಇದೆ ಅಂತ ಹೇಳ್ತಾರೆ. ಸೊ ಹಂತ 3 ಜನರಲ್ ಕೆಟಗರಿಲಿ 40% ಎಷ್ಟು ಜನ ಇದ್ದಾರೆ, SC STಲಿ 35% ಎಷ್ಟು ಜನ ಇದ್ದಾರೆ ಅದನ್ನು ನೋಡ್ತಾರೆ. ಆಮೇಲೆ ಈ ಸ್ಲಾಟ್ಗಳನ್ನು ಈ ಸ್ಕ್ರೀನ್ನ ಸ್ವಲ್ಪ ನೀವು ಏನು ಮಾಡಿ ಸ್ಕ್ರೀನ್ಶಾಟ್ ತಗೊಳ್ತಾ ಹೋಗಿ. ಸೊ 6% ನಿಯಮದ ಪ್ರಕಾರ ಸೊ ಟೋಟಲ್ 1,21,052 ಕ್ಯಾಂಡಿಡೇಟ್ಸಲ್ಲಿ 6% ನಿಯಮದ ಪ್ರಕಾರ ಲಭ್ಯವಾಗಬೇಕಾಗಿದ್ದು 7,263 ಕ್ಯಾಂಡಿಡೇಟು. ಬಟ್ ಸೆಲೆಕ್ಷನ್ ಮಾಡ್ತಾ ಇರೋದೇನು ಕಟ್ ಆಫ್ ನಿಯಮದ ಪ್ರಕಾರ ಅಂದರೆ ಕೆಲವೊಬ್ಬರು cut off double double same cut off ಇದ್ದಾಗ ಆ ಕ್ಯಾಂಡಿಡೇಟ್ಸ್ನ ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಅಲ್ಲಿ 1,000 ಜನಕ್ಕೆ ಎಕ್ಸ್ಟ್ರಾ ಸ್ಲಾಟ್ಗಳು ಸಿಗ್ತಾ ಇದೆ, ಅದು ಖುಷಿ ವಿಚಾರ. ಹೋದ ಸರಿ ಅರೌಂಡ್ 6,000 ಏನೋ 7,000 ಕ್ಯಾಂಡಿಡೇಟ್ಸ್ ಆಗಿದ್ದರು. ಈ ಸರಿ 1,000 ಜನಕ್ಕೆ ಎಕ್ಸ್ಟ್ರಾ ಸ್ಲಾಟ್ ಸಿಗ್ತಾ ಇದೆ. ಸೊ ಕಟ್ ಆಫ್ ಇನ್ನು ತುಂಬಾ ಕಡಿಮೆ ನಿಲ್ಲುವಂಥ ಚಾನ್ಸಸ್ ಕಾಣ್ತಾ ಇದೆ. ಆಮೇಲೆ KE ವೆಬ್ಸೈಟ್ನಲ್ಲಿ ಕೆಳಗಿನ ವಿವರಗಳೊಂದಿಗೆ ತಾತ್ಕಾಲಿಕ ಫಲಿತಾಂಶಗಳನ್ನು ಪ್ರಕಟಿಸಲಾಗಿದೆ ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ಅಂದರೆ ಇನ್ನೇನೊಂದು 15ರಿಂದ 20 ನಿಮಿಷದಲ್ಲಿ ಎಲ್ಲ ಮಾಹಿತಿಯನ್ನು ಅವರು ಅಪ್ಲೋಡ್ ಮಾಡುವಂಥ ಚಾನ್ಸ್ಗಳು ಕಾಣಿಸ್ತಾ ಇದೆ. ಸೊ ನೋಡಿ, ಇದೊಂದು ಸ್ಕ್ರೀನ್ ಇದೆಯಲ್ಲ, ಇದನ್ನು ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಳ್ಳಿ. So total 1,21,052 candidates ಎಕ್ಸಾಮಿಗೆ ಅಪ್ಲಿಕೇಶನ್ ಅಂದರೆ ಆಗಿದ್ದು 1,34,000, ಅಪಿಯರ್ ಆಗಿದ್ದು 1,21,000. 6% ನಿಯಮದ ಪ್ರಕಾರ ಎಷ್ಟು ಜನ ಆಗ್ತಾಯಿದ್ದಾರೆ? 7,263. ಆದರೆ ಕಟ್ ಆಫ್ ನಿಯಮದ ಪ್ರಕಾರ 8,383 ಜನ. ಅಂದರೆ ನೋಡಿ, ಸೊ 1,000 ಸಮಥಿಂಗ್, 1,100 ಜನ ಎಕ್ಸ್ಟ್ರಾ ಕ್ಯಾಂಡಿಡೇಟ್ಸು ಕ್ವಾಲಿಫೈ ಆಗ್ತಾಯಿದ್ದಾರೆ ಸ್ನೇಹಿತರೆ. ಸೊ ಇವೆಲ್ಲ ಏನು ಈಗ ಅನೌನ್ಸ್ ಮಾಡಿದೆ, ಇದೀಗ ಒಂದು 15 ನಿಮಿಷ ಆಗಿದೆ ಅಷ್ಟೇ ಇದು ಅನೌನ್ಸ್ ಮಾಡಿ. ಸೊ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ನೋಡ್ತಾ ಇರಿ. ಏನಾದರೂ ಮತ್ತೆ ಅಪ್ಡೇಟೆಡ್ ಮಾಹಿತಿ ಬಂತು ಅಂದರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, 100% ಇವತ್ತು ಅಥವಾ ನಾಳೆ ರಿಸಲ್ಟು ನೋಡ್ತೀನಿ. ಇನ್ನೊಂದು 15 ನಿಮಿಷಕ್ಕೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ stop my discussion. Thank you.